ನೋಡಿ, ಹಿಟ್ಟು ಈ ಥರ ಹಿಂಗಿದೆ. ಇವಾಗ ಸ್ವಲ್ಪನೇ ಚೆನ್ನಾಗಿ ಚಪಾತಿ ಹಿಟ್ಟು ಮಣೆ ಮೇಲೆ ಮಿದ್ಕೊಂಬಿಡ ಚೆನ್ನಾಗಿ. ಇಲ್ಲಿ ಮಾತ್ರ ನಿಮಗೆ ಚೆನ್ನಾಗಿ ಈ ಥರ ಮಿದ್ಕೊಂಡ್ರೆ ನೀಟಾಗಿ ಸಾಫ್ಟಾಗಿ ಬರ್ತವೆ. ಏನು ಮಾಡ್ತಿದ್ದೀನಿ ಅಂತ ಹೇಳಲಿಲ್ಲಲ್ವ, ಚಕ್ಲಿ ಮಾಡ್ತಾಯಿದ್ದೀನಿ. ಬೇಕ್ರಿಯಲ್ಲಿ ನೋಡಿ, ಈಗ ಸ್ಟವ್ ಅಂಟಿಸ್ಕೊಳ್ಳೋಣ. ಎಣ್ಣೆ ಕಾಯೋ ಅಷ್ಟರಲ್ಲಿ ನಾವು ಚಕ್ಲಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ನನ್ನ ಕೈಗಂತೂ ಆಗಲ್ಲ ಮುತ್ತಕ್ಕೆ. ಜಾಸ್ತಿ ಗಟ್ಟಿ ಕಲಸಿದ್ವಿ.
ಬಂದಿತ್ತು.
ಸ್ವಲ್ಪ ನೀರಾಗಿ ಕಲ್ಸ್ಕೊಂತೀನಿ, ಇಷ್ಟೊಂದು ಗಟ್ಟಿಗೆ ಆಗಲ್ಲ, ಒತ್ತಕ್ಕಾಗಲ್ಲ.
ನೋಡಿ ಯಾವ ಥರ ಬರ್ತಾ ಇದೆ ಅಂತ ಚಕ್ಲಿಗಳು. ನಾವು ಶೇಪ್ ಶೇಪಾಗಿ ಮಾಡ್ಕೋಬೋದು. ನಾವು ಬೇಕಂದರೆ ಉದ್ದ ಉದ್ದ ಬರುತ್ತಲ್ವ ಚಕ್ಲಿಗಳು, ಚಕ್ಲಿ ಅಂದರೆ
ಬೇಕ್ರಿಯಲ್ಲಿ ಮುರುಕ್ಲು ಅಂತಾರಲ್ವ,
ಹಾಂ, ಆ ಥರ ಚಿಕ್ಕ ಚಿಕ್ಕ ಪೀಸಸ್ ಆಗಿ ನಾವು ಇದನ್ನೇ
ಅವೇ ಇವು. ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ.
ಅದೇ ಇದು ನೋಡಿ ಆಯಿಲಿ ಒಳಗೆ ಹಾಕ್ತಾಯಿದ್ದೀವಿ. ನೋಡಿ, ಇದು ಮಾಡೋದು ತುಂಬಾ ತುಂಬ ಈಸಿ ಅಂದರೆ ಈಸಿ ಇದು ಮಾಡೋದು.
ಅಲ್ಲಿ ಒತ್ತಿ ಇಟ್ಕೋಬೇಕು ಒಬ್ಬರು, ಆಮೇಲೆ ತೆಗೆದು ತೆಗೆದು ಹಾಕಿದ್ರೆ ಬೇಗ ಬೇಗ ಆಗ್ತದೆ.
ನೋಡಿ, ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಆಲ್ರೆಡಿ ಇದು ಆಯಿಲ್ ತುಂಬಾ ಬಾಯ್ಲ್ ಆಗಿದೆ. ನಾವು ಬ್ರೌನ್ ಕಲರ್ ಬರೋವರೆಗೂ ಬಾಯ್ಲ್ ಮಾಡಬೇಕು.
ನೋಡಿ, ನಾವು ಆ್ಯಕ್ಚುಲಿ ಅದು ಆಗಿದೆ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ, ನೋಡಿ ಬಬಲ್ಸ್ ಎಲ್ಲ ನಾವು ಆಗಿದ ತಕ್ಷಣ ತುಂಬ ಬಬಲ್ಸ್ ಬರ್ತಾಯಿತ್ತು. ಈ ಬಬಲ್ಸ್ ಎಲ್ಲ ತುಂಬ ಕಡಿಮೆ ಆಗಿದೆ. ಅದು ತುಂಬ ಬೆಂದಂಗೆ ಬೆಂದಂಗೆ ಬಬಲ್ಸ್ ಎಲ್ಲ ತುಂಬ ಕಡಿಮೆ ಆಗೋಗುತ್ತೆ. ಆವಾಗ ನಾವು ಅದನ್ನು ಸರ್ವ್ ಮಾಡಿಕೊಂಡ್ರೆ ಆಯಿತು ಒಂದು ಪ್ಲೇಟಿಗೆ. ನೋಡಿ ಆಗಿದೆ ಎಲ್ಲ ಇದು ಲೈಕ್ this. ನೋಡಿ ಇವು ಕೂಡ ಆಗಿದೆ. ಜಸ್ಟ್ ಸರ್ವ್ ಮಾಡ್ಕೊಳೋದಷ್ಟೇ.
ಹಾಯ್ ಫ್ರೆಂಡ್ಸ್, ನೋಡಿ ನಾವೀಗ ಚಕ್ಲಿ ರೆಡಿ ಮಾಡಿದ್ದೀವಿ. ನಾವು ಈ ಥರ ಡಿಸೈನ್ ಡಿಸೈನಾಗಿ ಮಾಡಿದ್ದೀವಿ. ನಿಮಗೆ ಇಷ್ಟ ಆಗುತ್ತೆ ಅಂತ ನಾವು ಅಂದ್ಕೊಳ್ತಾ ಇದ್ದೀವಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಈಗ ನಾವು ಒಂದ್ಸಲಿ ಇದು ನೋಡೋಣ. A B C D E F, ಇದು G, H I J K, ಇದು K, L M N O P Q R S T U V W X Y Z. So ಇನ್ನು ಇಷ್ಟಿದೆ. ಸೊ ತುಂಬ ಟೇಸ್ಟಿ ಟೇಸ್ಟಿಯಾಗಿದೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಕೂಡ ಇದೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ಯಾವ ಥರ ಬಂತು ಅಂತ ನಮಗೆ ಕಮೆಂಟ್ ಮಾಡಿ. ಸೊ ನೋಡಿದ್ರಲ್ವಾ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thank you for watching. Bye.